ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಶ್ರೀರಾಮ್.
ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಮುಧೋಳ್ನಲ್ಲಿ ಬೃಹತ್ ಪ್ರತಿಭಟನೆ.
ಬಸನಗೌಡ ಅವರನ್ನು ಉಚ್ಚಾಟನೆ ಮಾಡಲಾಗಿದೆ. ಇದರ ಕುರಿತು ಯಾವ ರೀತಿಯಾಗಿ ತಾವು ವಿರೋಧ ಮಾಡ್ತಾ ಇದ್ದೀರಾ?
ಸರ್, ನಾವೆಲ್ಲ ಕಾರ್ಯಕರ್ತರು, ನಾವು ಹಿಂಬಾಲಕರಲ್ಲ ಅಥವಾ ನಾವು ಅವ್ರ ಜೊತೆಗೆ ಹಿಂದೆ ಹೋಗುವಂತ ಪೇಮೆಂಟ್ ಗಿರಾಕಿಗಳು ಅಲ್ಲ. ಆ ದೃಷ್ಟಿಯಿಂದ ಯಾರು ಸನಾತನವನ್ನು, ಸಂಸ್ಕೃತಿಯನ್ನು ಆರಾಧಿಸ್ತಾರೋ ಅಂಥವ್ರ ಬೆನ್ನಿಗೆ ನಾವು ಇವತ್ತು ಅದೀವೋ ಮುಂದೂ ಅದೀವೋ ಅನ್ನುವಂಥ ಸಂದೇಶವನ್ನ ಇಟ್ಟು ದೊಡ್ಡ ಪಡೆ ನಾವು ಇವತ್ತು ಕೊಡಾಕೆಯಲ್ಲಿ ಸೇರಿದೀವಿ, ಒಟ್ಟಿಗೆ ಸೇರಿ. ಯತ್ನಾಳ್ ಗೌಡರು ಭಾರತೀಯ ಜನತಾ ಪಾರ್ಟಿ ಒಳಗಡೆ ಇದ್ದಾರೋ. ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಿದ್ದು ಯಾವ ಬೇಸ್ ಮೇಲೆ ಅಂತ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗುತ್ತೆ.
ಸರಿ.
ಕುಟುಂಬ ರಾಜಕಾರಣವನ್ನ ಧಿಕ್ಕಾರ ಮಾಡಿಕೊಂಡು ವೈಚಾರಿಕ ಬದ್ಧತೆಗಾಗಿ ಸನಾತನ ಸಂಸ್ಕೃತಿಯನ್ನು ಉಳಿಸ್ಬೇಕನ್ನುವಂಥ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ನಮ್ಮ ಹಿರಿಯರೆಲ್ಲ ಕಟ್ಟಿದ್ದಾರೆ.
ಸರಿ ಸರ್.
ಆ ನಿಟ್ಟಿನೊಳಗಡೆ ಧೈರ್ಯದಿಂದ ಹಿಂದೂ ಕಾರ್ಯಕರ್ತರಿಗೆ ಮತ್ತು ಸನಾತನ ಇಡೀ ನಮ್ಮ ಭಾರತೀಯರಿಗೆ ಶಕ್ತಿಯಾಗಿರುವಂತ ಯತ್ನಾಳ್ ಗೌಡರನ್ನ ಯಾಕೆ ಉಚ್ಚಾಟನೆ ಮಾಡಿದ್ರು, ಮತ್ತೊಮ್ಮೆ ಮನವರಿಕೆ ಮಾಡ್ರಿ ಅನ್ನುವಂತ ಆದೇಶವನ್ನ, ನಮ್ಮೆಲ್ಲರ ವಿನಂತಿಯನ್ನ ಅವರಿಗೆ ನಾವು ಇವತ್ತು ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ.
ಬಿಜೆಪಿಯಲ್ಲಿನ ಆಂತರಿಕವಾಗಿ ಉಸಿರು ಕಟ್ಟುವ ವಾತಾವರಣವನ್ನು ಸಾರ್ವಜನಿಕವಾಗಿ ಹೊರಹಾಕಿರುವ ಸತ್ಯವನ್ನು ಅರಗಿಸಿಕೊಳ್ಳದ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು, ಸ್ವಾರ್ಥಿಗಳು ಬಸವನಗೌಡ ಪಾಟೀಲ್ ಯತ್ನಾಳರನ್ನು ಪಕ್ಷದಿಂದ ಉಚ್ಚಾಟಿಸಿದ್ದು ಸರಿಯಾದ ಕ್ರಮವಲ್ಲ. ಪಕ್ಷದ ವರಿಷ್ಠರು ಕೂಡಲೇ ಈ ಬಗ್ಗೆ ಪುನರ್ ಪರಿಶೀಲಿಸಿ ಯತ್ನಾಳರನ್ನು ಪಕ್ಷಕ್ಕೆ ಬರಮಾಡಿಕೊಂಡು ಮಾಡಿದ ಪ್ರಮಾದಕ್ಕೆ ಸಾರ್ವಜನಿಕ ಕ್ಷಮೆ ಕೇಳಬೇಕೆಂದು ಮಳ್ಳಿಗೇರಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಮೇಶ್ ಜಿರಗಾಳ ಆಗ್ರಹಿಸಿದರು.
ಇದು ಮನೆಯೊಳಗಿನ ಜಗಳ ಬೀದಿಗೆ ಬಂದಿರ್ತೈತಿ. ಮನೆಯ ಜಗಳ ಬೀದಿಗೆ ಬಂದೈತಿ. ಮತ್ತ ಅಣ್ಣ ಇದ್ದವ ತಮ್ಮಗ ಪಾಲ ಸರಿ ಕೊಡ್ಲಿಲ್ಲ ಅಂದ್ರೆ ಜಗಳ ಹತ್ತದ. ಆ ಕಾರಣಕ್ಕೆ ಬೀದಿಗೆ ಬಂದ್ ನಿಂತೀವಿ. ಮತ್ ಬೀದಿಯಾಗ ನಿಂತ್ರು ನಾಲ್ಕು ಮಂದಿ ಹಿರಿಯರ ಬಂದು ನಮ್ಮನ್ನ ಹಿರಿತಾರ ಬಗೆ ಹರಿತಾರ ಅನ್ನೋ ಆಶಯದಿಂದ ಇದಾಗೈತೆ. ಇದ ಎಷ್ಟು ದಿವಸ ನೀಡುದಂತ ಪಾರ್ಟಿ ಒಳಗೆ ಡೆಮಾಕ್ರಸಿ ಅನ್ನೋದು ಬೇಕು. ಮನೆಯಾಗ ಎಲ್ಲರೂ ಶಾಂತವಾಗಿರ್ಬೇಕು, ಶಾಂತವಾಗಿರ್ಬೇಕು ಅನ್ನೋ ಬಾಯಿಗೆ ಹೋಗಿ ಹೊಲಿಗೆ ಹಾಕೊಂಡು ಇರ್ಬೇಕಾಗ್ತದೆ. ಯಾರು ಮಾತಾಡಬೇಡ್ರಿ, ನಾನು ವಿರುದ್ಧ ಮಾತಾಡಬೇಡ್ರಿ ಯಾರು ಅಂತಂದ್ರ ಆದಂತ ಅಸಹನೆಯನ್ನು ತೋರ್ಕೊಳ್ಳೋ ಯಾವಾಗ? ಅದನ್ನ ಯಾವಾಗ ತೋರ್ಕೊಳ್ಳೋದು? ಅದನ್ನ ಯಾರ ಮುಂದೆ ತೋರ್ಕೊಳ್ಳೋದು? ಕೇಳಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಬೀದಿ ಬರ್ಲೇಬೇಕು. ಬಸನಗೌಡ ಪಾಟೀಲ್ ಏನ್ ಮಾಡ್ಯಾರ ಅವ್ರೆ? ಒಳಗೆ ಬೇಗುದೇನೋ ಹೊರಗೆ ಹಾಕ್ಯಾರಟ್ಟೆ. ಏನ್ ಮಾಡ್ಯಾರ? ಒಳಗಿರೋ ಸಂಕಟ ಹೊರಗೆ ಹಾಕ್ಯಾರ. ಅದು ಇದಕ್ಕೆ ಸಹಿಸ ಇವ್ರಿಗೆ ಸಹಿಸ್ಕೊಳಕ್ ಏನ್ ಅವಶ್ಯಕತೆ ಐತಿ ಬಸನಗೌಡ? ಸದ್ಯ ನಮಗೆ 30 ವರ್ಷದಿಂದ ನೋಡಾಕತ್ತೀವಿ ನಾವು ಈ ಕಾಚ ಸಾಚ ರಾಜಕಾರಣಿಗಳು. ಇಂಥ ರಾಜಕಾರಣಿಗಳು ಹೊರಗೆ ಹಟ್ಕೋತ ಬಂದ ಉತ್ತರ ಕರ್ನಾಟಕವನ್ನು ಮಣ್ಣು ಮುಗ್ಸ್ಯಾರ ಅವ್ರು. ಆ ಭಾಗದಾಗಿರೋ ಸಾಲಿ ನೋಡ್ರಿ, ಈ ಭಾಗದಾಗಿರೋ ಸಾಲಿ ಸಂಖ್ಯೆಗಳು ನೋಡ್ರಿ, ಆಫೀಸಲ್ಲಿ ರೊಕ್ಕ ಎಷ್ಟು ಬರ್ತೈತಿ ಸೂಚ್ಯಂಕ ನೋಡ್ರಿ, ಎಷ್ಟು ಹರಿದ ಆ ಕಡೆ ಹೋಗ್ತದೆ, ಈ ಕಡೆ ಎಷ್ಟು ಬರ್ತದೆ. ಫ್ಯಾಕ್ಟ್ರಿಗಳು ಆ ಕಡೆ ಎಂತಾವ್ ಕಟ್ತಾರ, ಈ ಕಡೆ ಎಂತಾವ್ ಕಟ್ತಾರ ನೋಡ್ರಿ.
ನಾವು ಯಾರು ಆ ಕಡೆ ಲೆಕ್ಕ ಇಲ್ಲ. ಈಗ ಒಬ್ಬ ಗಂಡು ಕುದುರೆ ಎದ್ದೈತಿ ಬಿಜಾಪುರದ ನಮ್ಮ ಮಾತ್ರ ಯಾವ ನರಮೂರ ಹಳ್ಳಿ ಎತ್ತ ನಡಹಳ್ಳಿ ಎತ್ತ ಏಸ್ ಹಳ್ಳಿ ಅವ ಅವಲ್ಲಿ ಜಿಗದಾಡಾಕ್ತಾನ ಅವ. ಅಂದ್ರೆ ಯಾವ ಈ ಬಕೆಟ್ ಇವ್ರು ಹೊಡಿಸಿಕೊಂಡ್ರ ಅಂತವ್ರೆ. ಯಾಕಪ್ಪ ಯಾವ ಅವ್ರ ಪಾಲಿಗೆ ಹೊಂಟಾನ ಬಿಟ್ಟು ಬಿಡು ಬಾ ಅವನ್ನೇ. ನೀನು ತಿಂಡಿದ್ದ ನೀವು ರಾಜಕಾರಣ ಮಾಡಿ ಅಭಿವೃದ್ಧಿ ಮಾಡಿ ಬೆನ್ನ ಹತ್ತ ಇಲ್ಲ ಸುಮ್ಮನೆ ಅವನು ಅವನು ಯಾಕೆ ಬಸನಗೌಡನ್ ತಡೆಯಕ್ ಹೊಕ್ಕಿ ಅಂತ ನೀ ನಿನ್ನ ತಿಂಡಿ ತೋರ್ಸಲ್ಲ. ಅವ ಬಕೆಟ್ ಈ ಬಕೆಟ್ ಆಗಲ್ಲ ಒಬ್ರ ವಿಠಲ್ ಅವ್ರಂದ್ರೆ ಬಕೆಟ್ ಬಕೆಟ್ ಹಿಡಿ ಅವ್ರ. ಈ ಬಕೆಟ್ ಅನ್ನೋ ಶಬ್ದ ಎಲ್ಲಿಂದ ಬರುತ್ತೆ ನಿಮ್ ಬಹಳಷ್ಟು ಮಂದಿ ಗುರುತಿಲ್ಲ. ಹಂಗ ಬಕೆಟ್ ಬಕೆಟ್ ಅಂತಾರೆ. ಬ್ರಿಟಿಷರು ಏನ್ ನಮ್ಮಲ್ಲಿ ಆಡಳಿತ ಮಾಡ್ತಿದ್ರಲ್ಲ, ಪೈಖಾನೆ ಇರ್ಲಿಲ್ಲ ಅವಾಗ. ಅಲ್ಲ, ಮತ್ತೊಬ್ಬ ಬಸವನಗೌಡರು ಹುಟ್ಟಾಕುವಂತ ಶಕ್ತಿ ನಮ್ಮಲ್ಲಿತ್ತಂದ್ರೆ, ಆ ಪುರುಷತ್ವ ಇರುತ್ತೆ ನಮಗೆ. ಪುರುಷತ್ವ ಇತ್ತಂದ್ರೆ ಅದು ನಮ್ಮ ಒಳಗೆ ಇವತ್ತು ಬೀಜ ಹೊಡೆದ ಮೊಳಕೆಯಾಗಿ ಬೆಳೀತ ಅಂತ ಬೆಳೀತಂದ್ರೆ ತಾಲೂಕಿಗೆ ಒಬ್ಬ ಬಸನಗೌಡ ಹುಟ್ಲಿ. ಬರೇ ನಾವು ಗುಂಡೆಗಳು ಯಾರು ಕೆಲಸ ಆಗತ್ತೀವಿ ನಾವು ಗುಂಡೆಗಳೇ ಬರೇ ತಂತು ಏನೇನೋ ಮಾಡ್ಕೊಂಡು ಸಂಸಾರ ಕಟ್ಕೊಂಡು ಅಪ್ಪ ಮಾಡ್ಕೊಂಡು ಬರೇ ಅದನ್ನ ಹುಟ್ಟು ಹುಬ್ಬಳ್ಳಿ ಮಠ ಅವಲ್ಲ. ಇವು ನಾವು ಆಸ್ತಿ ಮಾಡಕ್ ಸೋಯ ಮಕ್ಕಳು ರಾಜಕಾರಣ ಮಾಡ್ತಾರೆ ಇವ್ರು ಹೊರತಾಗಿ ಏನಾರು ಅಭಿವೃದ್ಧಿ ಮಾಡಕ್ಕೆ ಈ ನನ್ನ ಮಕ್ಕಳು ಯಾರು ಮಾಡಂಗಿಲ್ಲ ಇವ್ರು. ಬೇಕಾದ ಮಗನ ತಂದು ನಿಲ್ಲಿಸ್ರೆ ನಾನು ಮಾತಾಡ್ತೇನೆ ಅವ್ರಿಗೆ. ಯಾಕಂದ್ರೆ ನಾನು ಪೈಗಂಬರ್ ಆಗಕ್ಕೂ ತಯಾರ, ಪೀತಾಂಬರ ಆಗಕ್ಕೂ ತಯಾರ, ಏನ್ ಆಗಕ್ಕೂ ತಯಾರ. ಯಾಕಂದ್ರೆ ಉತ್ತರ ಕರ್ನಾಟಕದ ಗಂಡು ನಾಡೈತಲ್ಲ, ಸತ್ ಅಂತ ಸತ್ವವನ್ನು ಕಳ್ಕೊಂಡ್ಬಿಟ್ಟಿವಿ ನಾವ. ಒಂದು ಪ್ಯಾಕೆಟ್ ಸೆರೆ, ಒಂದು ಲೆಗ್ ಪೀಸ್ ಕಲಾಸ್ ಮುಗೀತು ನಮ್ಮದು. ನಮ್ಮನ್ನ ಇಲ್ಲಿಟ್ಟಾರ. ಇದನ್ನ ಅರ್ಥ ಮಾಡ್ಕೊಳ್ರಿ. ನೀವ್ ಯಾವಾಗ ಎಚ್ಚೆತ್ಕೊಳ್ತಾರ ಆವಾಗ ಈ ನಾಡು ಉದ್ಧಾರ ಆಕತಿ. ನೀವೆಲ್ಲ ಬರೇ ಹಿಂಬಾಲಕರಾಗಿ ಹೊಂಟಿ ಹೊರತಾಗಿ ನಮ್ಮನ್ನು ನಾವು ಅರ್ಥ ಮಾಡ್ಕೊಳಕ್ ತಯಾರಿಲ್ಲ. ಬಸವನಗೌಡರು ಮೂರ್ತಿ ಮಾಡಿದ್ರೆ ಇನ್ನೊಬ್ಬ ಯಾವ ಗೌಂಡು ಕುದುರೆ ಹೇಳುವುದೇ ಇಲ್ಲ. ಈ ಕುದುರೆ ಅಶ್ವಮೇಧ ಯಾಗದ ಕುದುರೆ ಇಲ್ಲ. ಈ ಕುದುರೆ ನಾವು ಪಾಸ ಮಾಡ್ಬೇಕಿದಾನೆ. ಇಲ್ಲಿ ಪಾರ್ಟಿ ಒಳಗೆ ಯಾರು ಏನದಾರ ಇವ್ರ ಹೆಸರು ಹೇಳುದು ಬೇಡ ಅವ್ರ. ಅವ್ರನ್ನ ಮೂಲಿ ಗುಂಪು ಮಾಡ್ತಕ್ಕಂಥ ಶಕ್ತಿ ಈಗ ನಾವು ಏನ್ ಮಾಡಿದ್ವಿ, ನಾವು ಒಂದ್ ಮಂದಿ ಕೂಡಿ ಹೊಟ್ಟೆ ಇದನ್ನು ನಾವು ಹಳ್ಳಿ ಹಳ್ಳಿ ಒಳಗೆ ನಮ್ಮ ನಮ್ಮ ಹಳ್ಳಿಗಳಿಗೆ ಬಿಜೆಪಿ ನಿಕಲ ಒಂದ್ ಮಿಸ್ ಕಾಲ್ ಮಾಡ್ರಿ, ಹೊರಗೆ ಬರ್ರಿ. ಎಷ್ಟು ಸಂಖ್ಯೆ ಆಕತಿ ಶುರು ಮಾಡೋದು ನಾಳಿಂದ. ಬಸನಗೌಡರನ್ನ ಮರು ಪರಿಶೀಲನೆ ಮಾಡ್ಬೇಕು ಕೇಂದ್ರದ ನಾಯಕರು. ಅಲ್ಲಿವರೆಗೆ ಇವ್ರಿಗೆ ನಿದ್ದೆ ಹತ್ತಬಾರ್ದು, ರಾಜ್ಯದವ್ರಿಗೆ ಇವ್ರಿಗೆ ನಿದ್ದೆ ಹತ್ತಬಾರ್ದು. ಇವ್ರಿಗೆ ನಿದ್ದೆ ಹತ್ತಬಾರ್ದು ಅಂದ್ರೆ ನಮ್ಮ ಏನಾಗ್ಬೇಕ, ಈ ಸದಸ್ಯತ್ವದಿಂದ ಹಿಂದಕ್ಕೆ ಹೋಗ್ಬೇಕು ನಾವು. ಈ ಕಾರಣ ನೀವು ನಾವು ಎಲ್ಲರೂ ಕೂಡಿ ಮಾಡಿ ಇವರಿಗೆ ಈ ಅಂದ್ರೆ ಎಷ್ಟು ನಾಯಕರು ತೆಗೆದ್ರು ಗೊತ್ತ? ದಕ್ಷಿಣ ಕನ್ನಡದಾಗ ಅನಂತಕುಮಾರ್ ಹೆಗಡೆ ಪ್ರಕಾರ ಹಿಂದುತ್ವವಾದ. ಹಿಂದುತ್ವನೇ ಇಲ್ಲ, ಇನ್ಯಾಕೆ ಗುಂಡ?
ಬಿಜೆಪಿಯಿಂದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟಿಸಿರುವ ಕ್ರಮವನ್ನು ಖಂಡಿಸಿ ನಗರದಲ್ಲಿ ಬುಧವಾರ ಆಯೋಜಿಸಿದ ಪ್ರತಿಭಟನಾ ರ‍್ಯಾಲಿಯ ಬಳಿಕ ಬಸವೇಶ್ವರ ವೃತ್ತದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿ, ಉತ್ತರ ಕರ್ನಾಟಕ ಆಗುತ್ತಿರುವ ಅನ್ಯಾಯದ ವಿರುದ್ಧ ಗಟ್ಟಿ ಧ್ವನಿ ಎತ್ತುವ ತಾಕತ್ತು ಯತ್ನಾಳ್ ಅವರಿಗೆ ಮಾತ್ರ ಇದೆ. ಯಾವುದೇ ಮಾಜಿ ಮುಖ್ಯಮಂತ್ರಿಗಳಿಗೆ ಇರದ ಅಭಿಮಾನಿ ಬಳಗ ರಾಜ್ಯದ ಉದ್ದಗಲಕ್ಕೂ ಯತ್ನಾಳ್ ಅವರಿಗೆ ಇದೆ. ಅವರ ಜನಪ್ರಿಯತೆ ಬೆಳವಣಿಗೆಯನ್ನು ದಕ್ಷಿಣ ಭಾಗದವರಿಗೆ ಸಹಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಯತ್ನಾಳರನ್ನು ಹತಾಶೆಯಿಂದ ಉಚ್ಚಾಟಿಸಿದ್ದಾರೆ. ಬಸನಗೌಡರನ್ನು ಮರಳಿ ಪಕ್ಷಕ್ಕೆ ಕರೆತರುವವರೆಗೂ ನಾವು ಪಕ್ಷದ ಕಾರ್ಯವನ್ನ ನಿರ್ವಹಿಸುವುದನ್ನ ನಿಲ್ಲಿಸೋಣ ಎಂದು ಕರೆ ನೀಡಿದರು.
ಯಾರನ್ನೂ ಹೊರಗೆ ಹಾಕಿದ್ರು ಬಿಜೆಪಿ ಬರ್ತೈತಿ ಅನ್ನೋಂಥ ಲೆಕ್ಕನಾಗ ಅವ್ರು ಅದಾರ. ಹಂಗಾಗುದಿಲ್ಲ. ಕಾರ್ಯಕರ್ತರಿಂದ ಯಾವ ಪಾರ್ಟಿಗೂ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ. ಬಹುಶಃ ಈ ಪಕ್ಷದ ನಾಯಕರು ಇದನ್ನ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಭಾರತೀಯ ಜನತಾ ಪಕ್ಷ ಅಂದ್ರೆ ಕೆಲವೇ ಕೆಲವೇ ನಾಯಕರುಗಳ ಕೈ ಸಿಕ್ಕೊಂಡು ಒದ್ದಾಡಕತ್ತೈತಿ ಕರ್ನಾಟಕ ರಾಜ್ಯದಾಗ. ಇವತ್ತ ಈಶ್ವರಪ್ಪನವ್ರನ್ನ ಹಾಕಿದ್ರು, ಯತ್ನಾಳವ್ರನ್ನ ಹಾಕಿದ್ರು, ಮುಂದಿನ ಪಾಳೆ ಶ್ರೀರಾಮುಲು ಅವ್ರದೈತಿ. ಇವ್ರನ್ನ ಇದೇ ರೀತಿ ಹೊರಗೆ ಹಾಕೋತ ಹೋದ್ರಂದ್ರ ಇವತ್ತೇನು ಬಸವನಗೌಡ ಯತ್ನಾಳ್ ಹೊರಗೆ ಹಾಕಿದ ಸಂಬಂಧ ಏನು ರಾಜ್ಯದ ತುಂಬ ಏನು ಪ್ರತಿಭಟನೆ ನಡೆದಾವು, ಅವ್ರನ್ನ ಮರಳಿ ತಗೊಳ್ಲಿಕ್ಕಂದ್ರೆ ಇದು ಉಗ್ರ ರೂಪ ತಾತತೆ ಅಂತಕ್ಕಂಥ ಎಚ್ಚರಿಕೆಯನ್ನ ನಾವು ಹೈಕಮಾಂಡ್ ಕೊಡ್ಬೇಕಾಗ್ತದೆ. ಹಿರಿಯ ನಾಯಕರನ್ನ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳರು ಒಂದ್ 10-20 ಮಂದಿ MLAಗಳು ಗೆಲ್ಲಿಸುವಂತ ತಾಕತ್ತಿದ್ದವ್ರು. ಇವತ್ತು ಈಶ್ವರಪ್ಪನವರು ಆ ಸಮಾಜದ ನಾಯಕರು ಭಾರತೀಯ ಜನತಾ ಪಕ್ಷದಾಗ ಯಾರೂ ಇಲ್ಲ, ಅವ್ರೊಬ್ಬರೇ. ಈ ರೀತಿ ಇವ್ರು ಮಾಡ್ಕೊತ ಹೋದ್ರಂದ್ರ ಪಕ್ಷ ವಿನಾಶ ಆಗ್ತತಿ. ಅದಕ್ಕೆ ಮುಂದಿನ ನಿರ್ಮಾಣದೊಳಗೆ ಇವರು ಈ ನಾಯಕರನ್ನ ಮರಳಿ ಪಕ್ಷಕ್ಕೆ ತಗೊಳ್ಳದೆ ಹೋದ್ರ ನಾವು ಇನ್ನೂ ಹೆಚ್ಚಿನ ಪ್ರಮಾಣದಾಗ ಕೂಡಿ ಉಗ್ರ ಹೋರಾಟವನ್ನು ಮಾಡಕ್ಕೆ ನಾವು ತಯಾರಿರ್ಬೇಕಾಗ್ತೈತಿ ಅಂತಕ್ಕಂಥ ಮಾತನ್ನು ತಮ್ಗೆ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ವರದಿ ಪ್ರಕಾಶ್ ಪೀಠಕ, PratiDhwani news, Mudhol.